ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಕೇಂದ್ರ ಸರ್ಕಾರ ರಾಜ್ಯಕ್ಕೆ Budget Shock ಕೊಟ್ಟಿದೆ. ರಾಜ್ಯದ ಜನರು ಹೊಂದಿದ್ದ ನಿರೀಕ್ಷೆಗಳು ಹುಸಿಯಾಗಿವೆ. ಹಾಗಾದ್ರೆ ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ಚೊಂಬು ನೀಡಲಾಗಿದೆಯಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ. ಕೇಂದ್ರ ಸರ್ಕಾರ ಬಜೆಟ್ನತ್ತ ರಾಜ್ಯದ ಜನರು ಇಟ್ಟುಕೊಂಡಿದ್ದಂತಹ ನಿರೀಕ್ಷೆಗಳು ಸುಳ್ಳಾಗಿದೆ. ಈ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದ ಚೊಂಬು ಆರೋಪ ಮತ್ತೆ ನಿಜ ಆಗಿದೆ. ರಾಜ್ಯದಿಂದಲೇ ರಾಜ್ಯಸಭೆಗೆ ಆಯ್ಕೆಯಾಗಿರುವ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಕರ್ನಾಟಕಕ್ಕೆ ಭಾರಿ ನಿರಾಸೆಯನ್ನ ಮೂಡಿಸಿದ್ದಾರೆ. ಅವರ ಬಜೆಟ್ನಲ್ಲಿ ರಾಜ್ಯಕ್ಕೆ ಎಳ್ಳಷ್ಟು ಕೊಡುಗೆ ನೀಡಲಿಲ್ಲ. ರಾಜ್ಯದ ಜನತೆಯ ಮೂಗಿಗೆ ತುಪ್ಪ ಸವರಿದ್ದಾರೆ, ಬಿಗ್ ಶಾಕ್ ಕೊಟ್ಟಿದ್ದಾರೆ. ಹಾಗಾದ್ರೆ ರಾಜ್ಯಕ್ಕೆ ಕೇಂದ್ರ ಬಜೆಟ್ನಿಂದ ಸಿಕ್ಕಿರುವಂತಹ ಅಲ್ಪ ಸ್ವಲ್ಪ ಕೊಡುಗೆ ಕೊಟ್ಟಿದ್ದಾರೆ. ಅದು ಹೇಳಿಕೊಳ್ಳೋದಕ್ಕಷ್ಟೇ, ಆದ್ರೆ ಅದನ್ನ ಮಾಡಲು ಅಲ್ಲ, ಇನ್ನು ಹೆಚ್ಚಾಗಿ ರಾಜ್ಯಕ್ಕೆ ಒಳ್ಳೇದು ಮಾಡೋದಕ್ಕೆ ಅಲ್ಲವೇ ಅಲ್ಲ. ಕಾಟಾಚಾರದ ಬಜೆಟ್ ಆಗಿದೆ. ಅವರ ಉದ್ದೇಶ ಏನಿದ್ರು ಕೂಡ ಚುನಾವಣೆ ನಡೆಯಲಿರುವಂತಹ ರಾಜ್ಯಗಳ ತಲೆ ಕೇಂದ್ರೀಕರಿಸಿದೆ. ಇಷ್ಟಾದ್ರೂ ಕೇಂದ್ರದಿಂದ ರಾಜ್ಯಕ್ಕೆ ಸಿಕ್ಕಿರೋದು ಅಳಿದುಳಿದಿದ್ದು. ಇಷ್ಟಕ್ಕೂ ಕೇಂದ್ರ ಸರ್ಕಾರದ ಬಜೆಟ್ನಿಂದ ರಾಜ್ಯಕ್ಕೆ ಸಿಕ್ಕಿರುವ ಅಲ್ಪ ಸ್ವಲ್ಪ ಯೋಜನೆಗಳೇನೇನು ನೋಡೋಣ ಬನ್ನಿ. ಕೆಲವೇ ಕೆಲವು ಅವುಗಳು ಬೆಂಗಳೂರಿನ high speed railway corridor, Bengaluru Hyderabad, Bengaluru ಚೆನ್ನೈಗೆ ಹೈಸ್ಪೀಡ್ ರೈಲುಗಳನ್ನ ವ್ಯವಸ್ಥೆ ಮಾಡೋದಾಗಿ ಹೇಳಲಾಗಿದೆ. ಅಲ್ಲದೆ ಕರ್ನಾಟಕದ ಕರಾವಳಿಯಲ್ಲಿ ಟ್ರಕ್ಕಿಂಗ್ ಮಾರ್ಗಕ್ಕೆ ಮಹತ್ವವನ್ನು ನೀಡಲಾಗಿದೆ. ಅಲ್ಲದೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಬಾಲಕಿಯರ ವಸತಿ ಶಾಲೆ ವ್ಯವಸ್ಥೆಗೆ ನಿರ್ಧಾರವನ್ನ ಮಾಡಲಾಗಿದೆ. ಇದರ ಜೊತೆಗೆ ಗಂಧದ ಬೆಳೆಗೆ ಹೆಚ್ಚು ಪ್ರೋತ್ಸಾಹವನ್ನ ನೀಡೋದಾಗಿ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಅಲ್ಲದೆ ಕರ್ನಾಟಕ ಕೇರಳ ಕರಾವಳಿಯಲ್ಲಿ ಆಮೆ ಕಾರಿಡಾರ್ ನಿರ್ಮಾಣಕ್ಕೂ ಕೂಡ ನಿರ್ಧಾರವನ್ನ ಮಾಡಲಾಗಿದೆ ಅಂತ ಅವರು ತಿಳಿಸಿದ್ದಾರೆ. ಇಲ್ಲಿ ಗಮನಾರ್ಹ ಏನಪ್ಪಾ ಅಂದ್ರೆ, ಬೆಂಗಳೂರಿನಿಂದ ಹೈದರಾಬಾದ್ ಚೆನ್ನೈಗೆ ಹೋಗುವಂತ ರೈಲ್ವೆ ಎಕ್ಸ್ಪ್ರೆಸ್ ಕಾರಿಡಾರ್ ರಾಜ್ಯ ವ್ಯಾಪ್ತಿಯಲ್ಲಿ 100 ಕಿಲೋಮೀಟರ್ ದೂರ ಕೂಡ ಹೋಗಲ್ಲ.
ಎಲ್ಲಾ ಮಾರ್ಗವೂ ಆಂಧ್ರ, ತೆಲಂಗಾಣ ಹಾಗೂ ತಮಿಳುನಾಡಿನಲ್ಲೇ ಹಾದು ಹೋಗುತ್ತೆ. ಇದು ನಮ್ಮ ರಾಜ್ಯಕ್ಕಿಂತ ಆ ರಾಜ್ಯಗಳಿಗೆ ಹೆಚ್ಚು ಲಾಭದಾಯಕ. ಈ ಮೂಲಕ ನಿರ್ಮಲಾ ಸೀತಾರಾಮನ್ ರವರು ಕನ್ನಡಿಗರ ಮೂಗಿಗೆ ತುಪ್ಪ ಸವರಿದ್ದಾರೆ. ಇಂತಹ ಬಜೆಟ್ನ ಸ್ವಾಭಿಮಾನಿ ಕನ್ನಡಿಗರಾದ ನಾವು ಒಪ್ಪಬೇಕಾ? ಇದೇ ಸದ್ಯದ ಪ್ರಶ್ನೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.